ಸ್ಯಾರಿ ಕ್ವಾಲಿಟಿ ಅಂತೂ ಮಸ್ತ್ ಇದೆ. ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ, ಅನುಮಾನನೇ ಬೇಡ. ಈ ಸ್ಯಾರಿ ಬಂದಾಗ ಖಂಡಿತ ನೀವೇ ಹೇಳ್ತೀರಾ, ಎಸ್ ಅನಿತಾ ತುಂಬಾ ಚೆನ್ನಾಗಿತ್ತು ಅಂದ್ಬಿಟ್ಟು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತೂ ಸಕ್ಕತ್ತಾಗಿದೆ, ಓಕೆನಾ? ಆ್ಯಕ್ಚುಲಿ ಈ ಥರದೊಂದು ಬ್ಲೌಸ್ ಪೀಸ್ ನಾನು ನಿಮ್ಗೆ ಈಗ ಆಲ್ರೆಡಿ ತೋರಿಸಿದ್ದೆ. ಸೊ ಅದರಲ್ಲಿ ಗ್ರೀನ್ ಕಲರ್ ನಮ್ಮಮ್ಮ ಬೇಕು ಅಂತ ಹೇಳ್ಬಿಟ್ಟು ಬುಕ್ ಮಾಡಿಸ್ಕೊಂಡಿದ್ರು. ಆ್ಯಂಡ್ ಇವತ್ತು ನಮ್ಮಮ್ಮ ವೇರ್ ಮಾಡಿರೋದನ್ನು ಕೂಡ ನಿಮಗೆ ತೋರಿಸ್ತೀನಿ, ಓಕೆನಾ? ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ ಇದನ್ನ ಸ್ಟಿಚ್ ಮಾಡಿಸಿ ವೇರ್ ಮಾಡಿದಾಗ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಈ ಸ್ಯಾರಿಗೆ ಅಂತ ಹೇಳ್ಬಿಟ್ಟು Meesho ದಲ್ಲಿ ತರಿಸ್ಕೊಂಡಿರೋದು ಅದು ಬ್ಲೌಸ್ ಪೀಸು. ಇದು ರೇಷ್ಮೆ ಸ್ಯಾರಿ ನಂದು, ಇದು ಸ್ಯಾರಿ ಪಿಂಕ್ ಕಲರು. ಈಗ ನಾನು ಬೇರೆ ಬ್ಲೌಸ್ ಇದಕ್ಕೆ ತಗೊಂಡಿರ್ತೀನಿ ಅಲ್ವಾ, ಸೊ ಅಮ್ಮಂಗೆ ಇದೊಂಥರ ಸಿಂಪಲ್ ಆಗು ಇದೆ, ಏನೋ ಒಂಥರ ತುಂಬ ಗ್ರ್ಯಾಂಡಾಗೂ ಇಲ್ಲ, ಆ ರೀತಿ ಕಾಣಿಸುತ್ತೆ. ಸೊ ಹಂಗಾಗಿ ಇದನ್ನ ಮ್ಯಾಚ್ ಮಾಡಿಕೊಟ್ಟಿದ್ದೆ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಈಗ ಹಾಕ್ತೀನಿ, ಅವರು ವೇರ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣ್ತಿದ್ರು ಅಂದ್ಬಿಟ್ಟು. ಆ್ಯಂಡ್ ಇದಿಷ್ಟೇ ಅಲ್ಲ, ಇನ್ನೂ ಕಲೆಕ್ಷನ್ಸ್ ಇದೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ನಾನು ವೇರ್ ಮಾಡಿದ್ದೀನಲ್ಲ, ಇದು ಇನ್ಸ್ಟಾಗ್ರಾಮಲ್ಲಿ ಹಬ್ಬಬ್ಬ ಅಂದ್ರೂ ಒಂದು ಹುಡುಗಿ ವೇರ್ ಮಾಡಿದ್ರು, 60 ಲಕ್ಷ ವ್ಯೂಸ್ ಬಂದಿದೆ ಅದಕ್ಕೆ. ಅಂದರೆ 60 ಲಕ್ಷ ಜನ ನೋಡಿದ್ರು ಈ ಡ್ರೆಸ್ನ, ಅಷ್ಟು ಚೆನ್ನಾಗಿದೆಯಾ ಅಂತ ನನಗೆ ಅನ್ನಿಸ್ತಾ ಇತ್ತು. ಏನೋ ಒಂಥರ ಡೀಸೆಂಟ್ ಲುಕ್ ಕೊಡುತ್ತೆ ಅಲ್ವಾ? ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಇದಕ್ಕೆ ಪ್ರೈಸ್ ಎಷ್ಟು ಆ್ಯಂಡ್ ಯಾವ್ಯಾವ್ದೆಲ್ಲ ಇವತ್ತು ತೋರಿಸ್ತಾ ಇದ್ದೀನಿ ಎಲ್ಲರದ್ದು ಕೂಡ Meesho ದ್ರದ್ದು ಲಿಂಕ್ನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ನಿಮಗೆ. ಸೊ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು, ಓಕೆನಾ? ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆ್ಯಂಡ್ FB ಪೇಜಲ್ಲಿ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಇದೇ ಡ್ರೆಸ್ನ ತೋರಿಸ್ಬಿಡ್ತೀನಿ. ಇದು 2 ಪೀಸ್ ಬರುತ್ತೆ ನಿಮಗೆ, ಆಫೀಸ್ ವೇರ್ಗೆ, ನಿಮಗೆ ಕಾಲೇಜ್ಗೆ, ಒಟ್ಟಾರೆ ತುಂಬಾನೇ ಡೀಸೆಂಟ್ ಆಗಿದೆ. ಆ್ಯಂಡ್ ನೋಡಿದ ತಕ್ಷಣ ಏನೋ ಒಂಥರ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ. ಸೊ ಯಾರೇ ನೋಡ್ಲಿ, ಏ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅನ್ಸ್ಬಿಡುತ್ತೆ. ಅದರಲ್ಲೂ ವೈಟ್ ಕಲರ್ ಡ್ರೆಸ್ ಯಾರಿಗೆ ಇಷ್ಟ ಆಗಲ್ಲ ಹೇಳಿ ನೋಡೋಣ. ನಿಜವಾಗ್ಲೂ ನನಗೂ ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ನೋಡಿದ್ದೆ ಅಲ್ವಾ, ಮಿನಿಮಮ್ ಅಂದರೂ 1 ಲಕ್ಷ ಜನನಾದರೂ ಈ ಒಂದು ಡ್ರೆಸ್ನ ತಗೊಂಡಿದ್ದಾರೆ. ಯಾಕಂದರೆ ಅಷ್ಟು ಕಡಿಮೆ ದುಡ್ಡು, ಬಟ್ ನೋಡಲಿಕ್ಕೆ ಏನೋ ಒಂಥರ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಈ ಥರ ಎಲ್ಲ ಇರೋದಕ್ಕೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಬಟನ್ಸ್ ಕೊಟ್ಟಿದ್ದಾರೆ, 2 ಸೈಡ್ಸ್ ಕೂಡ ಇದೆ. ಸೊ ಈ ರೀತಿ ಇದ್ದಾಗ ತುಂಬ ಸ್ಟ್ಯಾಂಡರ್ಡಾಗಿ ಕಾಣುತ್ತೆ. ಆ್ಯಂಡ್ ಇಲ್ಲೂ ಅಷ್ಟೇ ಬಟನ್ಸ್ಗಳಿದ್ದಾವೆ. ಇದೆಲ್ಲ ಓಪನ್ ಮಾಡೋ ಥರ ಬಟನ್ಸ್ಗಳಲ್ಲ, ಓಕೆನಾ? ಸೊ ಹಂಗೆ ಸ್ಟೈಲಿಶಾಗಿ ಕೊಟ್ಟಿದ್ದಾರೆ. ಸುಮ್ಮನೆ ಮಾಮೂಲಿಯಾಗಿ ಈಗ ಹೆಂಗೆ ಹಿಂಗೆ ಹಾಕೋತೀವಲ್ವ ಆ ರೀತಿ ಹಾಕ್ಕೊಳ್ಳೋದು. ಇಲ್ಲಿ ಓಪನ್ ಇದೆ, ಓಕೆನಾ? ನಿಮ್ಗೆ ಹೇಗೆ ಅನ್ನಿಸ್ತು ಈ ಡ್ರೆಸ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈಗ ಪ್ರೈಸ್ ಹೇಳ್ಬಿಡ್ತೀನಿ ಫುಲ್ ಡ್ರೆಸ್ನ ನೀವು ನೋಡೋದಕ್ಕಿಂತ ಮುಂಚೆ. ಸೊ ನಿಮ್ಗೆ ಈಗ ತಕ್ಷಣಕ್ಕೆ ತಗೊಂಡ್ಬಿಡ್ತೀರಾ ಹೋಗಿ, ಬರೀ 398 ರೂಪಾಯಿ ಅಷ್ಟೇ. ನೋಡಿದವ್ರಿಗೆ ಏನಿಲ್ಲ ಅಂದರೂ 1000 ರೂಪಾಯಿ ಕ್ಲಾತ್ ಥರ ಕಾಣಿಸುತ್ತೆ. ಕ್ವಾಲಿಟಿ ಅಂತೂ ಹಿಂಗಿದೆ ಅನ್ಬೇಡಿ, ಸಖತ್ತಾಗಿದೆ, ಓಕೆನಾ? ಇದೊಂದೇ ಕಲರ್ ಅವೈಲಬಲ್ ಅಲ್ಲ, ನಿಮಗೆ ಯೆಲ್ಲೋ ಕಲರ್ ಇದೆ, ಬ್ಲೂ ಕಲರ್ ಇದೆ, ವೈನ್ ಕಲರ್ ಇದೆ, ಪರ್ಪಲ್ ಕಲರ್ ಇದೆ, ಗ್ರೀನ್ ಕಲರ್ ಇದೆ, ಬ್ಲ್ಯಾಕ್ ಕಲರ್ ಇದೆ. ಸೊ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದನ್ನು ತಗೊಳ್ಳಿ. ಬಟ್ ತುಂಬ ಡೀಸೆಂಟಾಗಿ ತುಂಬ ರಿಚ್ ಲುಕ್ ಕೊಡುತ್ತೆ ಅಂದರೆ ಅದು ವೈಟ್ ಕಲರ್ ಮಾತ್ರನೇ, ಓಕೆನಾ? ಸೊ ಈಗ ಬ್ಯಾಕ್ ಸೈಡ್ ಕೂಡ ತೋರಿಸ್ಬಿಡ್ತೀನಿ ಹೆಂಗೆ ಕಾಣುತ್ತೆ ಅಂದ್ಬಿಟ್ಟು. ಸೊ ನೋಡಿ, ಈ ರೀತಿಯಾಗಿದೆ ಬ್ಯಾಕ್ ಸೈಡು.
ಓಕೆನಾ? ಸೊ ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಒಂದು ವೆನಿಟಿ ಬ್ಯಾಗ್ನೇ ತಕೊಂಡು ಎಲ್ಲಾದರೂ ಫಂಕ್ಷನ್ಸ್ಗಳಿಗೆ ಹೋಗ್ತಾ ಇದ್ರೆ ಸಖತ್ತಾಗಿ ಕಾಣುತ್ತೆ. ಈಗ ನನಗೂ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ. ಸೊ ನಮ್ಮ ಮನೆಯವರು ಇದೇ ಡ್ರೆಸ್ ಹಾಕೊಂಡ್ಬಿಡು, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಅಂದರು. ಸೊ ಹಂಗಾಗಿ ಇದೇ ಡ್ರೆಸ್ಸಲ್ಲಿ ಹೋಗಿ ಬರ್ತೀನಿ. ಸೊ ಒಟ್ಟಾರೆ 100 ಔಟ್ ಆಫ್ 100 ಕೊಡ್ತೀನಿ. ಯಾರು ಬೇಕಾದರೂ ಪರ್ಚೇಸ್ ಮಾಡಿ, ಸೂಪರ್ ಡೂಪರ್ ಆಗಿದೆ. ಓಕೆನಾ? ಸೊ ನೆಕ್ಸ್ಟ್ ಪಟಾಪಟ್ ಅಂತ ಹೇಳ್ಬಿಟ್ಟು ಈ ಬ್ಲೌಸ್ ಪೀಸ್ ತೋರಿಸ್ಬಿಡ್ತೀನಿ ನೋಡಿ. ಸೊ ನಮ್ಮಮ್ಮ ಮದುವೆಗೆ ವೇರ್ ಮಾಡಿದ್ರು ಇದನ್ನು. ಸೊ ಮುಂಚೆನೇ ನಾನು ಇದನ್ನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ನನಗೆ ಗೊತ್ತಿತ್ತಮ್ಮ ಇದು ತುಂಬ ಇಷ್ಟಪಟ್ಟು ಹೊಲಿಸ್ಕೊತಾರೆ ಅಂದ್ಬಿಟ್ಟು, ಯಾಕೆಂದ್ರೆ ಅವರೇ ಹೇಳಿ ತರಿಸ್ಕೊಂಡಿದ್ದಂಥದ್ದು. ನೋಡಿ, ಇದು ಬಂದು ಸ್ಲೀವ್ ಬರುತ್ತೆ, ಕೂತ್ಕೊಂಡು ತೋರಿಸ್ತೀನಿ ರೀ. ಯಾ, ಸೊ ಇದರಲ್ಲಿ ಮೇ ಬಿ ನಾನು ನಿಮಗೆ ಯಾವಾಗಲೂ ಒಂದ್ಸತಿ ರೆಡ್ ಕಲರ್ ತೋರಿಸಿದ್ದೆ, ಯಾಕಂದರೆ ನನಗೆ ರೆಡ್ ತೊಗೊಂಡಿದ್ದೆ ನಾನು. ಅಮ್ಮಂಗೂ ಸೇಮ್ ಡಿಸೈನ್ ಇಷ್ಟ ಆಗ್ಬಿಟ್ಟು ಅವರು ಗ್ರೀನ್ ತರಿಸ್ಕೊಂಡಿದ್ದಾರೆ. ಸೊ ಎರಡೂ ಅಷ್ಟೇ ಮೆಟೀರಿಯಲ್ ಕ್ವಾಲಿಟಿ ಅಂತೂ ಸಖತ್ತಾಗಿದ್ದಾವೆ. ಓಕೆನಾ? ಸೊ ಈಗ ಇದು ಗೊತ್ತಾಯಿತು ನಿಮಗೆ ಸ್ಲೀವಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಬ್ಯಾಕ್ ನೆಕ್ ಯಾವುದಪ್ಪ, ಬ್ಯಾಕ್ ಡಿಸೈನ್ ಅಂತ ಕೇಳೋದಾದರೆ ಈ ರೀತಿ ಬರುತ್ತೆ, ಸಿಂಪಲ್ ಆಗಿ ಬರುತ್ತೆ, ಏನೋ ಒಂಥರ ಚೆನ್ನಾಗಿದೆ. ಸೊ ನೋಡಲಿಕ್ಕೆ ಒಂದು 2000 ರೂಪಾಯಿ ಕೊಟ್ಟು ಏನಾದರೂ ವರ್ಕ್ ಮಾಡಿಸಿದಾರ ಅನ್ನೋ ರೀತಿ ಕಾಣಿಸುತ್ತೆ. ಆದರೆ ನಾನು ಕೊಟ್ಟಿರೋದು 300 ಚಿಲ್ಲರೆ ಅಷ್ಟೇ ಈ ಬ್ಲೌಸ್ ಪೀಸ್ಗೆ. ಇದು ಬಂದು ಅದೇ ಮಾಮೂಲಿ ನೆಕ್ ಹತ್ರ ಒಂದು ಸೈಡಿಗೆ ಬರುತ್ತೆ ಅಲ್ವಾ, ಸೊ ಆ ಡಿಸೈನು. ನೀವುಗಳು ಹುಡುಗಿರು ಅಂದರೆ ನಮ್ಮಂಥವರು ಕೂಡ ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನಮ್ಮಮ್ಮಂಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಓಕೆನಾ? ಹೆಂಗೆ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮಗೆ ಗ್ರೀನ್ ಕಲರ್ ಮಾತ್ರ ಅಲ್ಲ, ಗ್ರೀನು, ಪಿಂಕು, ರೆಡ್ಡು ಎಲ್ಲ 3 ಕಲರ್ಸ್ ಅವೈಲಬಲ್ ಇದೆ ಇದು. ಆ್ಯಂಡ್ ಬೇಗ ಬೇಗ ಔಟ್ ಆಫ್ ಸ್ಟಾಕ್ ಆಗುತ್ತೆ ಇದು, ಯಾಕೆಂದರೆ ಅಷ್ಟು ಕಡಿಮೆ ದುಡ್ಡಿದೆ ಅಲ್ವಾ. ಸೊ ಹಂಗಾಗಿ ತುಂಬ ಜನ ಪಟ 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 ಅಂತ ತಗೊಂಡ್ಬಿಡ್ತಾರೆ. ಹಂಗೆ ನೀವು ಹೋಗಿ ನೋಡಿದಾಗ ಔಟ್ ಆಫ್ ಸ್ಟಾಕ್ ಆಗಿದೆಯಲ್ಲ, ಇವ್ರು ಏನು ತೋರಿಸ್ತಾರೆ, ಯಾವಾಗ ನೋಡಿದ್ರು ಔಟ್ ಆಫ್ ಸ್ಟಾಕ್ ಆಗಿರೋವೇ ತೋರಿಸ್ತಾರಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ಯಾಕೆಂದರೆ ನಾನು ತೋರಿಸಿದಾಗ ಅಷ್ಟು ಜನ ಬುಕ್ ಮಾಡ್ಕೊಂಡಿರ್ತಾರೆ. ಆದಷ್ಟು ನಾನು ಒಳ್ಳೆ ಕ್ವಾಲಿಟಿನೂ ತೋರಿಸ್ತಿರ್ತೀನಿ ಆ್ಯಂಡ್ ತುಂಬ ಚೆನ್ನಾಗಿರೋ ಡಿಸೈನು ತೋರಿಸ್ತಿರ್ತೀನಿ ಅಂತ ನಿಮಗೂ ಗೊತ್ತಿದೆ. ನೋಡಿ, ಥೋ ನನಗೆ ಹಾಕೊಳ್ಳೋಕ್ಕೆ ಬರ್ತಾ ಇಲ್ವಲ್ಲ ಹಿಂಗೆ, ಸದ್ಯಕ್ಕೆ ಹಿಂಗೆ ಹಾಕೊಂಡು ತೋರಿಸಿರ್ತೀನಿ. ಒಂದು ನಿಮಿಷ ಇರಿ, ಥೂ ಹಾಕೊಡು ಚಿನ್ನು. ನೋಡಿ ಹಿಂಗೆ ಹಾಕಿದ್ದೀನಿ. ಅದೇ ಈಗ ಹೊಲ್ಸಿರೋದ್ರಿಂದ ಇನ್ನೂ ಚೆಂದ ಕಾಣಿಸುತ್ತೆ. ಒಂಥರ ಡಾರ್ಕ್ ಗ್ರೀನ್ ಇದೆ, ಹಾಗಾಗಿ ಇನ್ನೂ ಚೆನ್ನಾಗಿದೆ. ಆ್ಯಂಡ್ ಇದಂತೂ ಸ್ಟೋನ್ಸ್ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ ಕ್ವಾಲಿಟಿ. ಸೊ ಬರೀ 354 ರೂಪಾಯಿ ಬ್ಲೌಸ್ ಪೀಸ್ ಇದು. ಯಾರು ಹೇಳಿದ್ರು ನಂಬಲ್ಲ ಇದು 354 ರೂಪಾಯಿ ಅಂದ್ಬಿಟ್ಟು. ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನ ನಾನು ಲಿಂಕ್ ಕೊಟ್ಟಿರ್ತೀನಲ್ವ, ಹೋಗಿ ಚೆಕ್ ಮಾಡಿ ನೋಡಿ. ಸೊ ಯಾರೇ ಹೇಳಿದ್ರು ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಎಲ್ಲೋ ಒಂದು 2000 ರೂಪಾಯಿ ಕೊಟ್ಟು ಮಾಡಿಸಿರ್ತೀರಾ, ನಮಗಂತ ಹೇಳ್ತಾ ಇದ್ದೀರಾ ಅಂತಾರೆ. ಹಿಂಗಾಗತ್ತೆ, ನಿಜ ಹೇಳೋರ್ನೇ ನಂಬಲ್ಲ ಇವತ್ತಿನ ಕಾಲದಲ್ಲಿ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ನಿಜವಾಗ್ಲೂ ನಾನು ತಗೊಳ್ಳೋದೆಲ್ಲ ಈ ರೀತಿ ಚೀಪ್ ಆ್ಯಂಡ್ ಬೆಸ್ಟ್ ಕ್ವಾಲಿಟಿನಲ್ಲಿ ಇರುತ್ತೆ. ಬಟ್ ಜನಗಳು ಹೇಗಾಗುತ್ತೆ ಅಂದರೆ, ಈಗ ಅಂಗಡಿನಲ್ಲೆಲ್ಲ ಇದೇ ರೀತಿ ತೊಗೊಂಬಿಟ್ಟು ಅವರೆಲ್ಲ ಒಂದು 2-2 ಸಾವಿರ ರೂಪಾಯಿಗೆ ಆರಿ ವರ್ಕ್ ಬ್ಲೌಸ್ ಪೀಸ್ ರೆಡಿ ಇದ್ದಾವೆ ತಗೊಳ್ಳಿ ಅಂತ ಕೊಡ್ತಾರೆ. ನೀವು 2000 3000 ಕೊಟ್ಟು ತಗೋತೀರಾ, ನಾವೇನು ಮಾಡೋದು, ಬರೀ 350 ರೂಪಾಯಿ ಸಿಗುತ್ತೆ ಅಂದ್ಬಿಟ್ಟು ನಾನು ಇದ್ದಿದ್ದಂಗೆ ಹೇಳ್ತೀನಿ. ಓಕೆನಾ? ನಿಮ್ಗಳಿಗೂ ಹೆಲ್ಪ್ ಆಗಲಿ ಅಂತಲೇ ನಾನು ಈ ರೀತಿಯಾಗಿ ನಾನು ತೊಗೊಂಡಿರೋದು ಎಲ್ಲನೂ ನಿಮಗೆ ತೋರಿಸ್ತಾ ಇರ್ತೀನಿ ಅಷ್ಟೇ. ಆ್ಯಂಡ್ ಇದು ಸ್ಯಾರಿ ನೋಡಿ, ಇದಕ್ಕೆ ನಾನು ಮ್ಯಾಚ್ ಮಾಡಿದ್ದಿದ್ದು ಎಷ್ಟು ಚಂದ ಇದೆ ಗೊತ್ತಾ. ನನ್ನ ಸೀಮಂತದ ಸ್ಯಾರಿ ಇದು. ಸೊ ನನ್ನ ಹಸ್ಬೆಂಡ್ ಕೊಡಿಸಿದ್ರು ನನಗೆ, ನಾನು ತೋರಿಸಿತ್ತು ಸೀಮಂತದಲ್ಲಿ. ಸೊ ಈ ಸ್ಯಾರಿಗೆ ನೋಡಿ, ಇದು ರನ್ನಿಂಗ್ ಬ್ಲೌಸ್ ಬಂದಿತ್ತು, ಪಿಂಕ್ ಕಲರೇ ಬಂದಿತ್ತು. ಆ್ಯಕ್ಚುಲಿ ನಾನು ಗ್ರೀನ್ ಕಲರ್ Meesho ದಲ್ಲೇ ರೆಡಿಮೇಡ್ ಬ್ಲೌಸ್ ತೊಗೊಂಡಿದ್ದೆ. ನೀವು ಪ್ರೊಫೈಲ್ ಪಿಕ್ಕಲ್ಲೆಲ್ಲ ನೋಡಿರ್ತೀರಾ, ಇದೇ ಸ್ಯಾರಿ ನಾನು ಉಟ್ಟಿರೋದು. ಸೊ ಈಗ ನಮ್ಮ ಅಮ್ಮ ಉಟ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ತುಂಬ ಸತಿ ಯೂಸ್ ಮಾಡಿದ್ದೆ ಈ ಸ್ಯಾರಿ. ಈಗ ಅಮ್ಮಂಗೆ ಅಂದ್ಬಿಟ್ಟು ಇದೊಂದು ಬ್ಲೌಸ್ ಪೀಸ್ ತೆಕ್ಕೊಟ್ಟಿದ್ದೀನಿ. ಅವ್ರು ಹೊಲಿಸ್ಕೊಂಡ್ಬಿಟ್ಟು ಈ ಸ್ಯಾರಿಗೆ ಹಾಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಳಿ. ಓ, ನನ್ನ ಮಗಳು ಬರ್ತೈತೆ, ಎದ್ದು ಬಾ ಮಗಳು. ಫ್ರೆಂಡ್ಸ್, ಹಾಗೆ ಸ್ಯಾರಿ ಕೂಡ ತರಿಸಿದ್ದೀನಿ, ಸಿಲ್ಕ್ ಸ್ಯಾರಿ. ತುಂಬಾ ಜನ ಕೇಳ್ತಾ ಇದ್ರಿ ಅಲ್ವಾ, ಫಂಕ್ಷನ್ ವೇರ್ಗೆ ಸ್ಯಾರಿ ತೋರಿಸಿ ಅನಿತಾ ಅಂದ್ಬಿಟ್ಟು. ಯೆಲ್ಲೋ ಗೋಲ್ಡಲ್ಲಿ ಇದೆ, ಬನಾರಸಿ ಸಿಲ್ಕ್ ಸ್ಯಾರಿ, ಸಖತ್ತಾಗಿದೆ. ಇದು ಯಾವ ರೀತಿ ಇದೆ ಅಂದ್ಬಿಟ್ಟು ಹಾನೆಸ್ಟಾಗಿ ಖಂಡಿತ ರಿವ್ಯೂ ಕೊಡ್ತೀನಿ. ಅಂಡ್ ಜೀನ್ಸ್ ಪ್ಯಾಂಟ್ ಕೂಡ ತರಿಸಿದ್ದೀನಿ, ತುಂಬಾ ಜನ ಕೇಳ್ತಾ ಇದ್ರಿ. ಇದು ಸ್ಟ್ರೆಚಬಲ್, ಲೈಕ್ ಲೆಗಿನ್ಸ್ ಎಲ್ಲ ಬರುತ್ತಲ್ವಾ, ಸೊ ಆ ರೀತಿ ಇದೆ, ತುಂಬಾನೇ ಚೆನ್ನಾಗಿದೆ. ಸೊ ನಿಜವಾಗ್ಲೂ ನೀವು ನಂಬಕ್ಕೂ ಸಾಧ್ಯ ಆಗಲ್ಲ ಇದು Meesho ದಲ್ಲಿ ತಗೊಂಡಿದ್ದೀರಾ ಅಂತ ಅಂದ್ಬಿಟ್ಟು. ಅಂಗಡಿನಲ್ಲಿ ತಂದ್ರು ಇಷ್ಟು ಚೆನ್ನಾಗಿರಲ್ಲ ಅನ್ಸುತ್ತೆ. ಒಂದ್ ನಿಮಿಷ ಇರಿ, ಓಪನ್ ಮಾಡ್ಬಿಡ್ತೀನಿ. ಯೆಲ್ಲೋ ಗೋಲ್ಡಲ್ಲಿ ಇದೆ ಇದು. ನಿಜವಾಗ್ಲೂ ಒಂದು ನನ್ನ ಹತ್ರ 3000 ರೂಪಾಯಿ ಸೀರೆ ಇದೆ ಅಂಗಡಿನಲ್ಲಿ ತಗೊಂಡಿದ್ದು, ಅದೇ ರೇಂಜಿಗಿದೆ Meesho ದಲ್ಲಿ ನಾನು ತಗೊಂಡಿರೋದು. ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ, ಬರೀ 739 ರೂಪಾಯಿ ಅಷ್ಟೇ ಸ್ಯಾರಿಗೆ. 750 ಅನ್ಕೊಳ್ಳೋಣ, 739 ಅಲ್ವಾ ಇನ್ನೇನು. ನೋಡಿ ಸ್ಯಾರಿಗೆ ಎಷ್ಟು ಚೆನ್ನಾಗಿದೆ. ಇದು ಬ್ಲೌಸ್ ಪೀಸ್ ಬರುತ್ತೆ. ಸೊ ಇಲ್ಲಿ ಕಟ್ ಮಾಡಿಸ್ಕೋಬೇಕು. ನನಗೆ ಆ್ಯಕ್ಚುಲಿ ಒಂದು ಫಂಕ್ಷನ್ಗೆ ಬೇಕಾಗಿತ್ತು, ನೋಡೋಣ ಈ ಸಿಲ್ಕ್ ಸ್ಯಾರಿಗಳು ಯಾವ ರೀತಿ ಬರುತ್ತೆ Meesho ದಲ್ಲಿ ಅಂತ ಹೇಳ್ಬಿಟ್ಟು ನಾನು ತರಿಸ್ಕೊಂಡೆ ನೋಡಿ. ಸೊ ಇದು ಸೆರಗು ಬರುತ್ತೆ, ಸೆರಗು ಒಂಥರ ಪ್ಲೈನ್ ಇದೆ, ಬಟ್ ಓವರ್ ಆಲ್ ಸ್ಯಾರಿ ಇದೆಯಲ್ಲ ನೋಡಿ, ಸಖತ್ತಾಗಿದೆ. ನಿಂತ್ಕೊಂಡು ತೋರಿಸ್ತೀನಿ ಇರಿ, ಎಷ್ಟು ಚಂದ ಇದೆ ಅಂದ್ರೆ ನಿಜ ಯಾರು ನಂಬಲ್ಲ ಇದಕ್ಕೆ 739 ರೂಪಾಯಿ ನಾನು ಕೊಟ್ಟಿದ್ದೀನಿ ಅಂದ್ಬಿಟ್ಟು. ಏನಿಲ್ಲ ಅಂದ್ರೂ ಒಂದು 3-4 ಸಾವಿರ ರೂಪಾಯಿ ಸ್ಯಾರಿ ವೇರ್ ಮಾಡಿದ್ದಾರೆ ಅನಿತಾ ಅನ್ಕೋತಾರೆ. ಇಲ್ಲಿ ನೋಡಿ ಹಂಗೆ ಹೆಂಗ್ ಕಾಣಿಸುತ್ತೆ ಅಂದ್ಬಿಟ್ಟು. ನಿಜವಾಗ್ಲೂ ನಾನು ವೇರ್ ಮಾಡ್ತೀನಲ್ಲ, ಆ್ಯಕ್ಚುಲಿ ನನ್ನ ಕಸಿನ್ ಬ್ರದರ್ದು ಮದುವೆ ಇದೆ, ಸೊ ಆ ಟೈಮ್ಗೆ ಅಂತ ಹೇಳಿ ತಗೊಂಡಿದ್ದೀನಿ. ಒಂದು Meesho ದಲ್ಲೇ ಒಂದು ಬ್ಲೌಸ್ ಪೀಸ್ ಕೂಡ ತಗೊಂಡಿದ್ದೀನಿ, ಅಂದರೆ ಮಗ್ಗಮ್ ವರ್ಕ್ದು ಗ್ರ್ಯಾಂಡ್ ವರ್ಕ್ ಬ್ಲೌಸ್ ಪೀಸ್ ಬರ್ತಾವಲ್ವ, ಅದನ್ನು ತಗೊಂಡಿದ್ದೀನಿ. ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಈ ಸ್ಯಾರಿ ಉಟ್ಕೊಳ್ಳೋಣ ಅಂದ್ಬಿಟ್ಟು. ಸಖತ್ತಾಗಿದೆ ನಿಜವಾಗ್ಲೂ. ಯಾರು ಬೇಕಾದ್ರೂ ಕಣ್ಣು ಮುಚ್ಕೊಂಡು ತಗೊಳ್ಳಿ. ನಿಮ್ಮ ಮನೇಲಿ ಯಾವುದೇ ಫಂಕ್ಷನ್ಸ್ ಇತ್ತು, ಯಾರ್ದಾದ್ರೂ ಮದುವೆ ಇತ್ತು, ಅಥವಾ ನಿಮ್ಮ ಮನೇಲಿ ಏನೋ ಫಂಕ್ಷನ್ಸ್ ಇತ್ತು ಅಂದ್ರೂ ವೇರ್ ಮಾಡಿ. ಯಾರು ಬೇಕಾದ್ರೂ ಕೇಳ್ತಾರೆ ಇದಕ್ಕೆ ಎಷ್ಟು ಸಾವಿರ ಕೊಟ್ರಿ ಸ್ಯಾರಿಗೆ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ಈ ಸ್ಯಾರಿಗೆ ಎಷ್ಟು ಜನ ಒಳ್ಳೆ ಒಳ್ಳೆ ರಿವ್ಯೂ ಕೊಟ್ಟಿದ್ರು ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು. ಬನಾರಸಿ ಸಿಲ್ಕಲ್ಲಿ ಬರುತ್ತೆ. ಸೊ ಸ್ಯಾರಿ ಕ್ವಾಲಿಟಿ ಅಂತೂ ಮಸ್ತ್ ಇದೆ, ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ, ಅನುಮಾನನೇ ಬೇಡ. ಈ ಸ್ಯಾರಿ ಬಂದಾಗ ಖಂಡಿತ ನೀವೇ ಹೇಳ್ತೀರಾ ಎಸ್ ಅನಿತಾ ತುಂಬಾ ಚೆನ್ನಾಗಿತ್ತು ಅಂದ್ಬಿಟ್ಟು. ಅಂಡ್ ಇದರಲ್ಲಿ ಇದು ಒಂದೇ ಕಲರ್ ಇರೋದು, ಸರಿನಾ? ಯೆಲ್ಲೋ ಗೋಲ್ಡ್ ಒಂದೇ ಕಲರು. ಅಂಡ್ ಇದೇ ತುಂಬಾ ರಿಚ್ ಆಗಿ ಕಾಣಿಸುತ್ತೆ, ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ, ಓಕೆನಾ? ಹತ್ರದಿಂದ ಸ್ವಲ್ಪ ಡಿಸೈನ್ ತೋರಿಸಿ, ಚೆನ್ನಾಗಿ ಕಾಣಿಸುತ್ತೆ. ಪುಣ್ಯಮ್ಮ, ಇದೊಂಥರ ತುಂಬಾ ಶೈನಿಂಗಲ್ಲಿ ಬಂದಿದೆ ಇದು ಬಾರ್ಡರು. ಅಂಡ್ ಇಲ್ಲೂ ಅಷ್ಟೇ ತುಂಬ ಶೈನಿಂಗ್ ಇದೆ. ಕೆಲವೊಮ್ಮೆ ಅಂಗಡಿಗಳಲ್ಲಿ ಒಂದು 2-2 ಸಾವಿರ ರೂಪಾಯಿ ಕೊಟ್ಟರು ಕೂಡ ಈ ರೀತಿ ಶೈನಿಂಗಲ್ಲಿ ಬರೋದೇ ಇಲ್ಲ ಸ್ಯಾರಿಗಳು. ಬಟ್ ಇಲ್ಲಂತೂ ತುಂಬ ಚೆನ್ನಾಗಿ ಬಂದಿದೆ, ನಿಜವಾಗ್ಲೂ ಪರ್ಚೇಸ್ ಮಾಡಿ. ಬಂದಾಗ ವೇರ್ ಮಾಡ್ತಿರಲ್ಲ, ಆಗ ಇನ್ನೂ ಚಂದ ಕಾಣಿಸುತ್ತೆ. ಎಷ್ಟೊತ್ತಿಗೆ ಉಡ್ಕೊಂಡ್ಬಿಡ್ತೀನಪ್ಪ ಫಂಕ್ಷನ್ಗೆ ಅನ್ನಿಸ್ತಾ ಇದೆ. ನಮ್ಮಮ್ಮ ಅಂತೂ ನನಗೂ ಒಂದು ಬುಕ್ ಮಾಡು, ತುಂಬಾ ಚೆನ್ನಾಗಿದೆ ಕಣೆ, Meesho ದಲ್ಲಿ ಇಷ್ಟೊಂದು ಚೆನ್ನಾಗಿರ್ತಾವ ಅಂತ ಹೇಳ್ತಿದ್ರು. ನಾನು ಫಸ್ಟ್ ಟೈಮ್ ಈ ರೀತಿ ಸಿಲ್ಕ್ ಸ್ಯಾರಿನ ನಾನು ತಗೊಂಡಿದ್ದು ನಿಜವಾಗ್ಲೂ Meesho ದಲ್ಲಿ. ಸೊ ನನಗೂ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ ಬರ್ತವೆ ಅಂತ ಅಂದ್ಬಿಟ್ಟು. ಫ್ಯಾನ್ಸಿ ಸ್ಯಾರಿಗಳನ್ನ ನಾನು ತಗೊಂಡಿದ್ದೀನಿ, ಬಟ್ ಸಿಲ್ಕ್ ಸ್ಯಾರಿ ಅಂತ ಹೇಳಿ ನಾನು ಪರ್ಚೇಸ್ ಮಾಡಿದ್ದು ಇದೇ ಫಸ್ಟ್ ಟೈಮು. ಇದ್ರದ್ದು ಕೂಡ ನಾನು ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸು ಅಥವಾ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ.
739 ರೂಪಾಯಿಗೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ. ಏನಿಲ್ಲ ಅಂದ್ರೂ 2000 ರೂಪಾಯಿ ಉಳಿಸ್ಕೋತೀರಾ ಈ ಸ್ಯಾರಿ ತಗೊಂಡ್ರೆ. ಈ ಸ್ಯಾರಿಗೆ ನೀವು ಅಂಗಡಿಗೆ ಹೋಗ್ತೀರಾ ಅಂದ್ರೆ ಮಿನಿಮಮ್ ಅಂದ್ರೆ 3000 ರೂಪಾಯಿ ಹೇಳ್ತಾರೆ, ಸರಿನಾ? ಸೊ ಬನ್ನಿ ನೆಕ್ಸ್ಟ್ ಈಗ ಜೀನ್ಸ್ ಪ್ಯಾಂಟ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ನೋಡಿ ಜೀನ್ಸ್ ಪ್ಯಾಂಟು ನಿಜವಾಗ್ಲೂ ಲೆಗಿನ್ಸ್ ಪ್ಯಾಂಟೇ ಬೇಡ, ಜೀನ್ಸ್ ಪ್ಯಾಂಟ್ ತಗೋಬಿಡಿ. ತುಂಬಾನೇ ಅಂದ್ರೆ ಬಾಳಿಕೆ ಬರುತ್ತೆ ಇದು. ಆ್ಯಂಡ್ ಸ್ಟ್ರೆಚಬಲ್ ಕೂಡ ಇದು, ನಾವು ಎಷ್ಟೇ ದಪ್ಪ ಇದ್ರೂ ಆಗತ್ತೆ. ಆ್ಯಂಡ್ ಇದಕ್ಕೆ ಯಾವುದೇ ರೀತಿ ಬಟನ್ಸ್ ಇಲ್ಲ, ಜಿಪ್ ಇಲ್ಲ, ಜೀನ್ಸ್ ಪ್ಯಾಂಟ್ ಥರ. ಮಗಳೇ ಬಿದ್ದುಬಿಡ್ತೀಯ ನೀನು, ಮೇಲ್ ಕುತ್ಕೋ. ಸೊ ನನಗಂತೂ ತುಂಬ ಖುಷಿ ಆಯಿತು. ನಾನು ಇತ್ತೀಚೆಗೆ ನನಗೆ ಮಕ್ಕಳಾದ್ಮೇಲೆ ಅಂತೂ ಜೀನ್ಸ್ ಹಾಕೋದೇ ಬಿಟ್ಬಿಟ್ಟಿದ್ದೆ. ಅಂದರೆ ಟೈಟ್ ಆಗತ್ತೆ ಅದು ಇದು ಅಂದ್ಕೊಂಡು ನಂಗೆ ಚೆನ್ನಾಗಿ ಕಾಣಲ್ಲ ಅಂತ ಸುಮ್ಮನಾಗಿದ್ದೆ. ಅದು ನನ್ನ ಹಸ್ಬೆಂಡ್ ಹಿಂಸೆ ಮಾಡಿದ್ಕೆ ಇದನ್ನು ತೊಗೊಂಡೆ ಫೈನಲಿ. ಆ್ಯಂಡ್ ಸ್ಟ್ರೆಚಬಲ್ ಇರೋದಕ್ಕಂತೂ ತುಂಬ ಖುಷಿ ಆಗೋಯ್ತು ನನಗೆ. ಆ್ಯಂಡ್ ನಾನು ನಿಜ ನಾನು ಅನ್ಕೊಂಡೇ ಇರಲಿಲ್ಲ 36 ಸೈಜು ನಂದು. ತುಂಬ ಜನ ಕೇಳ್ತೀರಾ ಎಷ್ಟು ಅನಿತಾ ಅಂದ್ಬಿಟ್ಟು. ನನಗೆ ಆಲ್ರೆಡಿ ಮರ್ತೇ ಹೋಗಿತ್ತು. ನಂದು ಈಗ ಏನು ಹೇಳ್ತಾರೆ ರೆಡಿಮೇಡ್ ಬ್ಲೌಸ್ ಸೈಜ್ ಎಲ್ಲ ತೊಗೋತೀನಲ್ಲ, ನಾನು ಅದನ್ನು ನಾನು 36 ತೊಗೊತೀನಿ, ಅದು ಫಿಟ್ಟಾಗಿ ಕೂರುತ್ತೆ ನನಗೆ ರೆಡಿಮೇಡ್ ಬ್ಲೌಸ್ಗಳು. ಸೊ ನೋಡೋಣ ಅಂದ್ಬಿಟ್ಟು ಅಂದಾಜ್ ಮೇಲೆ ಇದ್ರ ಪ್ಯಾಂಟ್ ಸೈಜ್ನು ಕೂಡ ನಾನು 36 ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ ತಗೊಂಡೆ. ಕರೆಕ್ಟಾಗಿದೆ ನನಗೆ. ಕ್ವಾಲಿಟಿ ಅಂತೂ ಮಸ್ತ್ ಇದೆ ನಿಜವಾಗ್ಲೂ. ಎಷ್ಟು ಗೊತ್ತಾ ಇದಕ್ಕೆ ಅಮೌಂಟು? 350 ರೂಪಾಯಿ ಏನಪ್ಪ ಅಷ್ಟೇನೆ. ಅಂಗಡಿನಲ್ಲೆಲ್ಲ ಪರ್ಚೇಸ್ ಮಾಡ್ತೀವಿ ಈ ರೀತಿ ಸ್ಟ್ರೆಚಬಲ್ ಜೀನ್ಸ್ನ ಅಂತ ಹೇಳಿದ್ರೆ ಮಿನಿಮಮ್ ಅಂದ್ರೆ ಒಂದು 800 ರೂಪಾಯಿ 1000 ರೂಪಾಯಿ ಹೇಳ್ತಾರೆ. 337 ರೂಪಾಯಿಗೆ ಖಂಡಿತವಾಗ್ಲೂ ಹೇಳ್ತೀನಿ, ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಅದರಲ್ಲೂ ದಪ್ಪ ಇರೋರ್ಗಂತೂ ಸಖತ್ತಾಗಿ ಕಾಣಿಸುತ್ತೆ ಹಾಕೊಂಡಾಗ. ಆ್ಯಂಡ್ ತುಂಬ ಒಂಥರ ಫೀಲ್ ಫ್ರೀ ಅಂತಾರಲ್ಲ, ಅಷ್ಟು ಚಂದ ಅನ್ಸುತ್ತೆ ಹಾಕೊಂಡಾಗ. ಸೊ ಸಖತ್ತಾಗಿದೆ ಕ್ವಾಲಿಟಿ. ಯಾವ ಕಲರ್ ಬೇಕೋ ಆ ಕಲರಲ್ಲಿ ಪರ್ಚೇಸ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನು ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಇದ್ರದ್ದು ಕೂಡ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಓಕೆನಾ?
ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.